ನಮಸ್ಕಾರ. ರೇಷ್ಮೆ ಸಾಕಾಣಿಕೆಯಲ್ಲಿ ಹೆಚ್ಚು ಲಾಭ ಗಳಿಸೋದು ಹೇಗೆ? ಆ ಗುಟ್ಟು ಇರೋದು ಹಿಪ್ಪು ನೇರಳೆ ಎಲೆಗಳಲ್ಲಿ. ಈ ಎಲೆಗಳ ಇಳುವರಿಯನ್ನ ಹೆಚ್ಚಿಸೋದು ಹೇಗೆ ಮತ್ತೆ ಅದರ ಮೂಲಕ ನಮ್ಮ ಆದಾಯವನ್ನ ಹೇಗೆ ಡಬಲ್ ಮಾಡ್ಕೋಬೋದು ಅನ್ನೋದನ್ನ ಇವತ್ತು ನೋಡೋಣ. ನೆನ್ಪಿಡಿ, ಎಲೆಗಳ ಕ್ವಾಲಿಟಿಯೇ ನಮ್ಮ ಲಾಭವನ್ನ ನಿರ್ಧಾರ ಮಾಡುತ್ತೆ. ಬನ್ನಿ, ಇದರ ಒಳಗುಟ್ಟು ಏನು ಅಂತ ನೋಡೋಣ. ಹೌದು, ಎಲ್ಲಾ ರೈತರ ಮನಸ್ಸಲ್ಲೂ ಓಡೋ ಒಂದೇ ಪ್ರಶ್ನೆ ಇದು ಅಲ್ವಾ? ಇಷ್ಟೆಲ್ಲ ಕಷ್ಟಪಟ್ಟು ಬೆಳೆದ ಬೆಳೆಗೆ ಸರಿಯಾದ ಪ್ರತಿಫಲ ಸಿಗ್ಬೇಕಾದ್ರೆ ಏನ್ ಮಾಡ್ಬೇಕು? ಬನ್ನಿ, ಈ ಪ್ರಶ್ನೆಗೆ ಉತ್ತರವನ್ನು ಇವತ್ತು ಖಂಡಿತವಾಗಿಯೂ ಪಡ್ಕೊಳ್ಳೋಣ. ಅಂದ್ರೆ ಲಾಭದ ಅಸಲಿ ಸೀಕ್ರೆಟ್ ಇರೋದು ರೇಷ್ಮೆ ಹುಳುಗಳ ಸಂಖ್ಯೆಯಲ್ಲಿ ಅಲ್ಲ, ಬದಲಾಗಿ ಅವು ತಿನ್ನೋ ಎಲೆಗಳ ಕ್ವಾಲಿಟಿಯಲ್ಲಿ. ಎಲೆ ಎಷ್ಟು ಆರೋಗ್ಯಕರವಾಗಿರುತ್ತೋ ನಮ್ಮ ಲಾಭವೂ ಅಷ್ಟೇ ಹೆಚ್ಚಾಗುತ್ತೆ. ಇದು ಸಿಂಪಲ್ ಸತ್ಯ. ಸರಿ, ಹಾಗಿದ್ರೆ ಬನ್ನಿ, ಯಾಕೆ ಈ ಎಲೆಗಳು ಇಷ್ಟೊಂದು ಮುಖ್ಯ ಅನ್ನೋದನ್ನ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ. ಇದರ ಹಿಂದಿನ ಸೈನ್ಸ್ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಮೊದಲಿಗೆ ಎಲೆ ಇಳುವರಿ ಅಥವಾ ಲೀಫ್ ಯೀಲ್ಡ್ ಅಂದ್ರೆ ಏನು ಅಂತ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ಇದು ತುಂಬಾ ಸರಳ. ಒಂದು ಸಾರಿ ಗಿಡಗಳನ್ನ ಸವರುವಿಕೆ ಮಾಡಿದ ಮೇಲೆ ಒಂದು ಎಕರೆ ಜಮೀನಿಂದ ನಮ್ಗೆ ಎಷ್ಟು ಕೆಜಿ ಬಳಸಬಹುದಾದ ಎಲೆಗಳು ಸಿಗುತ್ತೆ ಅನ್ನೋದೇ ಎಲೆ ಇಳುವರಿ. ನೋಡಿ, ಈ ಎಲೆ ಇಳುವರಿ ಅನ್ನೋ ಒಂದೇ ಒಂದು ವಿಷಯ ನಮ್ಮ ಸಂಪೂರ್ಣ ಆದಾಯವನ್ನೇ ಡಿಸೈಡ್ ಮಾಡುತ್ತೆ. ಅದು ಹೇಗೆ ಅಂದ್ರೆ, ಒಳ್ಳೆ ಎಲೆ ತಿಂದ ಹುಳುಗಳು ಆರೋಗ್ಯವಾಗಿರ್ತವೆ. ಆರೋಗ್ಯವಂತ ಹುಳುಗಳು ಕಟ್ಟೋ ಗೂಡು ಸಹಜವಾಗಿಯೇ ಹೆಚ್ಚು ತೂಕ ಬರುತ್ತೆ. ಮತ್ತೆ ಗೂಡಿನ ತೂಕ ಹೆಚ್ಚಾದಷ್ಟು ನಮ್ಮ ಆದಾಯವೂ ಜಾಸ್ತಿ ಆಗುತ್ತೆ. ನೋಡಿ, ಎಲ್ಲವೂ ಒಂದಕ್ಕೊಂದು ಹೇಗೆ ಲಿಂಕ್ ಆಗಿದೆ. ಹಾಗಿದ್ರೆ ನಮ್ಮ ಟಾರ್ಗೆಟ್ ಎಷ್ಟಿರ್ಬೇಕು? ಸರಿಯಾದ ರೀತಿಯಲ್ಲಿ ಮ್ಯಾನೇಜ್ ಮಾಡಿದ್ರೆ ಪ್ರತಿ ಸವರುವಿಕೆಗೆ ಒಂದು ಎಕರೆಗೆ ಎಂಟರಿಂದ ಹನ್ನೆರಡು ಸಾವಿರ ಕೆಜಿ ಎಲೆಗಳನ್ನ ಬೆಳೆಬೋದು. ಇದು ಸುಮ್ನೆ ಹೇಳೋ ಅಂಕಿ ಅಂಶ ಅಲ್ಲ, ಇದು ನಾವು ಸಾಧಿಸಬಹುದಾದ ಗುರಿ. ಈಗ ಸ್ಕ್ರೀನ್ ಮೇಲೆ ನೋಡಿ, ಎಡಗಡೆ ಇರೋದು ಕಡಿಮೆ ಇಳುವರಿ, ಅಂದ್ರೆ ಆರು ಸಾವಿರ ಕೆಜಿಗಿಂತ ಕಡಿಮೆ. ಬಲಗಡೆ ಇರೋದು ನಾವು ತಲುಪಬೇಕಾದ ಗುರಿ. ಒಂದು ವೇಳೆ ನಿಮ್ಮ ಇಳುವರಿ ಕಡಿಮೆ ಇದ್ರೆ ಅದಕ್ಕೆ ಮುಖ್ಯ ಕಾರಣಗಳು ಸಾಮಾನ್ಯವಾಗಿ ಈ ಮೂರೇ ಇರೋದು: ನೀರಿನ ನಿರ್ವಹಣೆಯಲ್ಲಿ ತಪ್ಪು, ಸವರುವಿಕೆ ಸರಿಯಾಗಿ ಮಾಡ್ದಿರೋದು ಅಥವಾ ಗೊಬ್ಬರದ ಕೊರತೆ. ಇದರಲ್ಲಿ ಯಾವುದಾದ್ರೂ ಒಂದು ತಪ್ಪಾದ್ರೂ ಇಳುವರಿ ಕಡಿಮೆಯಾಗುತ್ತೆ. ಸರಿ, ಈಗ ಎರಡನೇ ವಿಭಾಗಕ್ಕೆ ಬರೋಣ. ಎಲೆಗಳ ಗುಣಮಟ್ಟವನ್ನ ಸುಧಾರಿಸೋಕೆ ನಾವು ತಗೊಳ್ಬೇಕಾದ ಮೊದಲ ಮತ್ತು ಮುಖ್ಯವಾದ ಸ್ಟೆಪ್ ಅಂದ್ರೆ ಸರಿಯಾದ ಟೈಮಲ್ಲಿ ಸವರುವಿಕೆ ಮಾಡೋದು. ಈ ಟೈಮ್ಲೈನ್ ಅನ್ನ ನೋಡಿ. ಸವರುವಿಕೆ ಮಾಡಿದ ಅರವತ್ತರಿಂದ ಎಪ್ಪತ್ತು ದಿನಗಳ ನಡುವಿನ ಸಮಯ ಇದೆಯಲ್ಲ, ಅದೇ ಗೋಲ್ಡನ್ ಪೀರಿಯಡ್. ಯಾಕೆ ಅಂದ್ರೆ ಈ ಟೈಮ್ನಲ್ಲಿ ಎಲೆಗಳಲ್ಲಿ ಪೋಷಕಾಂಶಗಳು ಮತ್ತು ಮೃದುತ್ವದ ಪರ್ಫೆಕ್ಟ್ ಬ್ಯಾಲೆನ್ಸ್ ಇರುತ್ತೆ. ಹುಳುಗಳಿಗೆ ಬೇಕಾಗಿರೋದು ಇದೆ. ಆದ್ರೆ ಇಲ್ಲೊಂದು ಮುಖ್ಯವಾದ ವಿಷಯವನ್ನ ಗಮನದಲ್ಲಿಡ್ಬೇಕು. ಈ ಅರವತ್ತು ಎಪ್ಪತ್ತು ದಿನಗಳ ರೂಲ್ ಯಾವಾಗ್ಲೂ ಒಂದೇ ರೀತಿ ಇರಲ್ಲ. ಋತುಕಾಲಕ್ಕೆ ತಕ್ಕಂತೆ ಇದು ಬದಲಾಗುತ್ತೆ. ಬೇಸಿಗೆಯ ಬಿಸಿಲಿಗೆ ಎಲೆ ಬೇಗ ಬಲಿಯೋದ್ರಿಂದ ಸ್ವಲ್ಪ ಬೇಗ ಕಟ್ ಮಾಡ್ಬೇಕು. ಚಳಿಗಾಲದಲ್ಲಿ ಬೆಳವಣಿಗೆ ನಿಧಾನ ಇರೋದ್ರಿಂದ ಸ್ವಲ್ಪ ತಡವಾಗಿ ಕೊಯ್ಲು ಮಾಡೋದು ಬುದ್ಧಿವಂತಿಕೆ. ಒಂದು ವೇಳೆ ನಾವು ಈ ಗೋಲ್ಡನ್ ಟೈಮನ್ನ ಮಿಸ್ ಮಾಡ್ಕೊಂಡ್ರೆ ಏನಾಗುತ್ತೆ?
ತುಂಬಾ ಬೇಗ ಕೊಯ್ದ್ರೆ ಎಲೆಗಳು ಎಳೆದಾಗಿ ಪೋಷಕಾಂಶ ಇಲ್ದೇ ಇರುತ್ತೆ. ಅದೇ ತಡ ಮಾಡಿದ್ರೆ ಎಲೆಗಳು ಚರ್ಮದ ಹಾಗೆ ಗಟ್ಟಿಯಾಗಿ ನಾರಿನಿಂದ ತುಂಬಿರುತ್ತವೆ. ಈ ಎರಡೂ ತರಹದ ಎಲೆಗಳನ್ನ ಹುಳುಗಳು ಇಷ್ಟಪಡಲ್ಲ. ಇದರಿಂದ ಗೂಡಿನ ಕ್ವಾಲಿಟಿ ಹಾಳಾಗುತ್ತೆ. ಈಗ ಮೂರನೇ ಮತ್ತು ತುಂಬಾನೇ ಮುಖ್ಯವಾದ ವಿಭಾಗಕ್ಕೆ ಹೋಗೋಣ. ಎಲೆಗಳ ಬೆಸ್ಟ್ ಬೆಳವಣಿಗೆಗೆ ಬೇಕಾದ ನೀರು ಮತ್ತು ಗೊಬ್ಬರದ ಸೂಕ್ಷ್ಮ ಬ್ಯಾಲೆನ್ಸ್ ಬಗ್ಗೆ ಮಾತಾಡೋಣ. ಹಾಗಾದ್ರೆ ರೇಷ್ಮೆ ಹುಳುಗಳಿಗೆ ಬೇಕಾದ ಪರ್ಫೆಕ್ಟ್ ಮೀಲ್ ಅಂದ್ರೆ ಯಾವುದು? ಆ ಎಲೆಗಳು ಹೇಗಿರ್ಬೇಕು? ಅವು ಸೊಂಪಾದ ಹಸಿರು ಬಣ್ಣ, ಮೀಡಿಯಂ ದಪ್ಪ, ಮುಟ್ಟಿದ್ರೆ ಸಾಫ್ಟ್ ಆಗಿರ್ಬೇಕು ಮತ್ತೆ ಅದರಲ್ಲಿ ನಾರಿನಂಶ ಕಡಿಮೆ ಇರ್ಬೇಕು. ಇದುವೇ ಯಶಸ್ಸಿನ ರೆಸಿಪಿ. ಸಾಮಾನ್ಯವಾಗಿ ನಮ್ಮ ರೈತರಲ್ಲಿ ಒಂದು ನಂಬಿಕೆ ಇದೆ, ಹೆಚ್ಚು ನೀರು ಹಾಕಿದ್ರೆ ಎಲೆಗಳು ದೊಡ್ಡದಾಗಿ ಚೆನ್ನಾಗ್ ಬರ್ತವೆ ಅಂತ. ಆದ್ರೆ ಇದು ನಿಜನಾ? ಖಂಡಿತ ಇಲ್ಲ. ವಾಸ್ತವದಲ್ಲಿ ಹೆಚ್ಚು ನೀರು ಲಾಭದ ಬದಲು ನಷ್ಟವನ್ನೇ ತರುತ್ತೆ. ಹೇಗೆ ಅಂತೀರಾ? ಹೆಚ್ಚು ನೀರು ಹಾಕೋದ್ರಿಂದ ಎಲೆಯಲ್ಲಿರೋ ಪೋಷಕಾಂಶಗಳು ನೀರಿನಲ್ಲಿ ಕರಗಿ ದುರ್ಬಲ ಆಗ್ತವೆ. ಇದನ್ನ ತಿಂದ ಹುಳುಗಳ ಜೀರ್ಣಕ್ರಿಯೆ ಹಾಳಾಗಿ ಫ್ಲಾಚೆರೆರಿ ಅನ್ನೋ ಮಾರಕ ರೋಗ ಬರೋ ರಿಸ್ಕ್ ಹೆಚ್ಚಾಗುತ್ತೆ. ಹಾಗಾದ್ರೆ ನಾವು ಕಲಿಬೇಕಾದ ಪಾಠ ಏನು? ನೀರು ಇಳುವರಿ ತರಲ್ಲ, ಸರಿಯಾದ ನಿರ್ವಹಣೆನೇ ಇಳುವರಿ ತರೋದು. ಸುಮ್ನೆ ನೀರ್ ಹಾಕೋದ್ರಿಂದಲ್ಲ, ಬದಲಾಗಿ ನಮ್ಮ ಜ್ಞಾನ ಮತ್ತು ಸರಿಯಾದ ಪ್ಲಾನಿಂಗ್ ಬಳಸೋದ್ರಿಂದ ಮಾತ್ರ ಯಶಸ್ಸು ಸಾಧ್ಯ. ಸರಿ, ನಾವಿಲ್ಲಿವರೆಗೂ ಕಲ್ತಿದ್ದನ್ನೆಲ್ಲ ಒಟ್ಟು ಸೇರ್ಸಿ ಸಾಮಾನ್ಯವಾಗಿ ಮಾಡೋ ತಪ್ಪುಗಳ್ಯಾವು, ಮಾಡ್ಬೇಕಾದ ಸರಿಯಾದ ಕೆಲ್ಸಗಳ್ಯಾವು ಅಂತ ಕ್ಲಿಯರ್ ಆಗಿ ನೋಡೋಣ. ಮೊದಲನೇದಾಗಿ, ಈ ತಪ್ಪುಗಳನ್ನ ದಯವಿಟ್ಟು ಮಾಡಬೇಡಿ. ಪಕ್ಕದವರನ್ನು ನೋಡಿ ಬ್ಲೈಂಡ್ ಆಗಿ ಫಾಲೋ ಮಾಡಬೇಡಿ, ಯಾಕಂದ್ರೆ ನಿಮ್ಮ ಮಣ್ಣು ಬೇರೆ. ಅತಿಯಾದ ನೀರು ಮತ್ತು ಗೊಬ್ಬರ ಹಾಕಿ ಗಿಡವನ್ನ ಹಾಳ್ ಮಾಡಬೇಡಿ. ಎಲೆಯ ಕ್ವಾಲಿಟಿಯನ್ನ ಚೆಕ್ ಮಾಡದೆ ಹುಳಿಗಳಿಗೆ ಹಾಕಬೇಡಿ. ಮತ್ತು ಮುಖ್ಯವಾಗಿ ನಿಮ್ಮ ಮಣ್ಣಿನ ಆರೋಗ್ಯವನ್ನ ಯಾವತ್ತೂ ನಿರ್ಲಕ್ಷಿಸಬೇಡಿ. ಇವೆಲ್ಲ ಲಾಭವನ್ನ ಕಡಿಮೆ ಮಾಡುವ ಶತ್ರುಗಳು. ಇದಕ್ಕೆ ಬದಲಾಗಿ ಯಶಸ್ವಿ ರೈತರು ಏನ್ ಮಾಡ್ತಾರೆ ಗೊತ್ತಾ? ಅವರು ಈ ಅಭ್ಯಾಸಗಳನ್ನ ಪಾಲಿಸ್ತಾರೆ. ನೀರನ್ನು ಕಂಟ್ರೋಲ್ ಮಾಡೋಕೆ ಡ್ರಿಪ್ ಇರಿಗೇಷನ್, ಸವರುಕೆ ಆದ್ಮೇಲೆ ಸರಿಯಾದ ಗೊಬ್ಬರ, ತೇವಾಂಶ ಉಳಿಸೋಕೆ ಬೆಳಗ್ಗಿನ ಹೊತ್ತು ನೀರ್ ಹಾಯಿಸೋದು, ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ಎಲ್ಲವನ್ನೂ ಒಂದು ಕಡೆ ಬರೆದಿಡೋದು. ಇವು ಸಣ್ಣ ಬದಲಾವಣೆಗಳೇ ಇರಬಹುದು, ಆದರೆ ದೊಡ್ಡ ರಿಸಲ್ಟ್ ಕೊಡ್ತವೆ. ಒಂದು ವಿಷಯ ನೆನ್ಪಿಡಿ, ರೇಷ್ಮೆ ಕೃಷಿಯಲ್ಲಿ ಒನ್ ಸೈಜ್ ಫಿಟ್ಸ್ ಆಲ್ ಅನ್ನೋ ಫಾರ್ಮುಲಾ ವರ್ಕ್ ಆಗಲ್ಲ. ನಿಮ್ಮ ಜಮೀನನ್ನ ಗಮನಿಸಿ, ನಿಮ್ಮ ವಾತಾವರಣವನ್ನ ಅರ್ಥ ಮಾಡ್ಕೊಳ್ಳಿ ಮತ್ತು ನಿಮ್ಗೆ ಯಾವುದು ಸರಿ ಹೊಂದುತ್ತೋ ಆ ಟೆಕ್ನಿಕ್ಗಳನ್ನ ಅಳವಡಿಸ್ಕೊಳ್ಳಿ. ನಿಮ್ಮ ಯಶಸ್ಸು ನಿಮ್ಮ ಕೈಯಲ್ಲೇ ಇದೆ. ಹಾಗಾದ್ರೆ ಇಷ್ಟೆಲ್ಲ ಮಾತಾಡಿದ್ಮೇಲೆ ನಮ್ಗೆ ಅರ್ಥವಾಗೋ ಮುಖ್ಯವಾದ ಸಾರಾಂಶ ಏನು? ರೇಷ್ಮೆ ಕೃಷಿಯಲ್ಲಿ ಲಾಭದ ಗುಟ್ಟು ಇರೋದು ಎಲೆಗಳ ಸಂಖ್ಯೆಯಲ್ಲಿ ಅಲ್ಲ, ಬದಲಾಗಿ ಅವುಗಳ ಗುಣಮಟ್ಟದಲ್ಲಿ.
ನೋಡಿ, ಈ ಟೇಬಲ್ ಇದೆಯಲ್ಲ, ಇದು ನಮ್ಮ ಯಶಸ್ಸಿನ ಫಾರ್ಮುಲಾ ಇದ್ದ ಹಾಗೆ. ಎಡಗಡೆ ಇರೋದು ಮುಖ್ಯಾಂಶಗಳು, ಸರುವರಿಕೆ, ನೀರು, ನಿರ್ವಹಣೆ. ಮಧ್ಯದಲ್ಲಿ ನಾವು ಮಾಡ್ಬೇಕಾದ ಸರಿಯಾದ ಕೆಲ್ಸ ಮತ್ತು ಬಲಭಾಗದಲ್ಲಿ ನಮಗ್ ಸಿಗೋ ಫಲಿತಾಂಶ, ಹೆಚ್ಚಿನ ಲಾಭ. ಈ ಸೂತ್ರವನ್ನ ಪಾಲಿಸಿದ್ರೆ ಯಶಸ್ಸು ಖಂಡಿತ. ಹಾಗಾದ್ರೆ ಈಗ ನಿಮ್ಗೊಂದು ಪ್ರಶ್ನೆ. ಇಷ್ಟೆಲ್ಲ ಕೇಳಿದ್ಮೇಲೆ ನಿಮ್ಮ ಇಳುವರಿಯನ್ನ ಜಾಸ್ತಿ ಮಾಡಕ್ಕೆ ನೀವು ತಗೊಳ್ಳೋ ಮೊದಲ ಸ್ಟೆಪ್ ಯಾವುದು? ಯೋಚನೆ ಮಾಡಿ ಮತ್ತು ಇವತ್ತಿನಿಂದಲೇ ಕೆಲ್ಸ ಶುರು ಮಾಡಿ. ನಿಮ್ಮ ಶ್ರಮಕ್ಕೆ ಒಳ್ಳೆ ಪ್ರತಿಫಲ ಸಿಗ್ಲಿ. ಧನ್ಯವಾದಗಳು.